ದೇಶದಲ್ಲಿ ವೋಟ್ ಬ್ಯಾಂಕ್ ರಾಜಕಾರಣ ನಡೆಯುತ್ತಿದೆ. ಒಂದು ವರ್ಗದ ಮತವನ್ನು ಸೆಳೆಯಲು ಓಲೈಕೆಗಾಗಿ ರಾಮನನ್ನ ತಿರಸ್ಕಾರ ಮಾಡಲಾಗುತ್ತಿದೆ ಎಂದು ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿದರು. ರಾಮ ಮಂದಿರ ಉದ್ಘಾಟನೆಯಲ್ಲಿ ಕಾಂಗ್ರೆಸ್ ಅಂತರ ಕಾಯ್ದುಕೊಂಡ ವಿಚಾರಕ್ಕೆ ಸಂಬಂಧಿಸಿ ಉಡುಪಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ ನಾಯಕರ ಮನೆಗೆ ಹೋದರೆ ರಾಮ, ಕೃಷ್ಣ, ಶಿವನ ಪೂಜೆ ಮಾಡುತ್ತಾರೆ. ಮನೆಯಿಂದ ಆಚೆ ಬಂದರೆ ಬೇರೆ ಬೇರೆ ನಾಟಕಗಳನ್ನು ಮಾಡುತ್ತಾರೆ ಎಂದರು. ಕಾಂಗ್ರೆಸ್ ನಾಯಕರು ರಾಹುಲ್ ಗಾಂಧಿ ಚುನಾವಣೆ ಬಂದರೆ ಮಂದಿರವನ್ನ ಸುತ್ತುತ್ತಾರೆ. ಆದರೆ ಈಗ ಭವ್ಯ ದೇಗುಲ ಉದ್ಘಾಟನೆಯನ್ನ ತಿರಸ್ಕಾರ ಮಾಡ್ತಾ ಇದ್ದಾರೆ. ಅನೇಕ ನಾಯಕರಿಗೆ ರಾಮ ಮಂದಿರ ಉದ್ಘಾಟನೆಗೆ ಬರಬೇಕು ಎಂಬ ಇಚ್ಛೆ ಇದೆ. ರಾಜಕೀಯದ ಕಾರಣಕ್ಕೆ ಹಲವರು ದೂರ ಸರಿಯುತ್ತಿದ್ದಾರೆ. ಲೋಕಸಭಾ ಚುನಾವಣೆ ಮುಗಿದ ಕೂಡಲೇ ಎಲ್ಲರೂ ಅಯೋಧ್ಯೆಗೆ ಬರ್ತಾರೆ. ವಿರೋಧಿಸಿದ ಎಲ್ಲರೂ ರಾಮನ ದರ್ಶನವನ್ನು ಮಾಡುತ್ತಾರೆ ಎಂದು ಅವರು ಹೇಳಿದರು. ರಾಮ ಎಲ್ಲರ ದೇವರು, ಅವನಿಗೆ ಜಾತಿ ಧರ್ಮ ಇಲ್ಲ. ಇಂಡೋನೇಷ್ಯಾದ ಒಂದು ಮುಸಲ್ಮಾನರ ದೇಶ ಅದು. ಮಹಾಭಾರತದಲ್ಲಿರುವ ಮಹಾಪುರುಷರು ರಾಮನ ಹೆಸರನ್ನ ಅಲ್ಲಿನ ಮಕ್ಕಳಿಗೆ ಇಡುತ್ತಾರೆ. ಅಲ್ಲಿ ಗೀತೋಪದೇಶವನ್ನ, ರಾಮನ ಕಥೆಗಳನ್ನು ಕೂಡ ನಡೆಸ್ತಾರೆ. ಮಹಾರಾಜ ಆತನ ಮಕ್ಕಳಿಗೂ ಕೂಡ ನಮ್ಮ ದೇವರುಗಳ ಹೆಸರನ್ನು ಇಡುತ್ತಾರೆ. ಇಂಡೋನೇಷ್ಯಾ ಮಹಾರಾಜರ ಮಗ ಸುಕರ್ನೋ ರಾಮಾಯಣ ಮಹಾಭಾರತವನ್ನು ಸ್ವೀಕಾರ ಮಾಡಿ ಮುಸಲ್ಮಾನ ದೇಶಗಳು ಅಧ್ಯಯನಗಳನ್ನು ಕೂಡ ಮಾಡುತ್ತಿವೆ ಎಂದರು.
ಎಲ್ಲರ ದೇವರು. ರಾಮನಿಗೆ ಜಾತಿ ಇಲ್ಲ, ರಾಮನಿಗೆ ಧರ್ಮ ಇಲ್ಲ. ಧರ್ಮ ಜಾತಿಯನ್ನು ಹೊರತುಪಡಿಸಿ ರಾಮನನ್ನು ಆರಾಧನೆ ಮಾಡ್ಬೋದು ಈ ದೇಶದಲ್ಲಿ. ಇಂಡೋನೇಷ್ಯಾ ಒಂದು ಮುಸಲ್ಮಾನರ ದೇಶ, ಆದರೆ ಅಲ್ಲಿ ರಾಮನ ಹೆಸರನ್ನು ಮಹಾಭಾರತದಲ್ಲಿರುವಂಥ ಮಹಾಪುರುಷರ ಹೆಸರುಗಳನ್ನು ಅಲ್ಲಿರುವಂಥ ಮಕ್ಕಳಿಗೆ ಇಡ್ತಾರೆ. ಅಲ್ಲಿ ರಾಮ ಕಥನ ನಡೆಯುತ್ತೆ, ಗೀತಾಪದೇಶದ ಕಥನ ನಡೆಯುತ್ತೆ, ಗೀತೆಯನ್ನು ಹೇಳ್ಕೊಡ್ತಾರೆ. ಅಲ್ಲಿರುವಂಥ ಮಹಾರಾಜನಿಗೆ ಕೂಡ ಅವನು ಮಹಾರಾಜನ ಮಗ, ಅವನಿಗೆ ಅನಿಸುತ್ತೆ ಕರ್ಣ ಒಳ್ಳೆಯ ಪಾತ್ರ, ನನ್ನ ಮಗ ಒಳ್ಳೆಯ ಕರ್ಣ ಆಗಬೇಕಾಗಿತ್ತು, ಅದಕ್ಕೆ ಸುಕರ್ಣ ಅಂತ ಆ ಮಹಾರಾಜನ ಮಗನಿಗೆ ಹೆಸರಿಡ್ತಾರೆ. ಅಲ್ಲಿಯ ಮಹಾರಾಜ ಕಳೆದ ಬಾರಿ ಇದ್ದಂಥವರು ಸುಕರ್ಣ. ಅಂದರೆ ಆ ರೀತಿ ಮುಸಲ್ಮಾನರ ದೇಶದಲ್ಲಿ ಕೂಡ ರಾಮಾಯಣ ಮತ್ತು ಮಹಾಭಾರತವನ್ನು ಆರಾಧನೆ ಮಾಡುವಂಥದ್ದು, ಅದನ್ನು ಅಧ್ಯಯನ ಮಾಡುವಂಥದ್ದು, ಅದರಲ್ಲಿರುವ ಒಳ್ಳೆಯದನ್ನು ಸ್ವೀಕಾರ ಮಾಡುವಂಥದ್ದು ನಡೆಯುತ್ತಿದೆ. ನಮ್ಮ ದೇಶದಲ್ಲಿ ಕೇವಲ ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಒಂದು ವರ್ಗದ ಒಂದು ಮತೀಯ ಜನರನ್ನು ಓಲೈಕೆ ಮಾಡಬೇಕನ್ನುವಂಥ ಕಾರಣಕ್ಕಾಗಿ ರಾಮನನ್ನು ಕೂಡ ತಿರಸ್ಕಾರ ಮಾಡುವಂಥ, ರಾಮನನ್ನು ಕೂಡ ರಾಮನ ವಿರುದ್ಧ, ಅಯೋಧ್ಯೆಯ ವಿರುದ್ಧ ವಾದ ಮಾಡುವಂಥ ಒಂದು ಮಾನಸಿಕತೆ ನಿರ್ಮಾಣ ಆಗಿದೆ. ಇದು ಕೇವಲ ವೋಟ್ ಬ್ಯಾಂಕಿಗೆ ಅಂತ ನನಗೆ ಅನಿಸುತ್ತೆ. ಅವರ ಮನೆಗೆ ಹೋದರೆ ಅವ್ರು ರಾಮನನ್ನು ಪೂಜೆ ಮಾಡ್ತಾರೆ, ಅವರ ಮನೆಗೆ ಹೋದರೆ ಅವ್ರು ಕೃಷ್ಣನನ್ನು ಪೂಜೆ ಮಾಡ್ತಾರೆ, ಶಿವನನ್ನು ಪೂಜೆ ಮಾಡ್ತಾರೆ. ಆದರೆ ಮನೆಯಿಂದ ಆಚೆ ಬಂದರೆ ಅವರಿಗೆ ವೋಟ್ ಬೇಕು, ನಮ್ಮ ವೋಟಲ್ಲಿ ನಷ್ಟ ಆಗುತ್ತಾ ಅನ್ನುವಂಥ ಕಾರಣಕ್ಕಾಗಿ ಈ ರೀತಿಯ ನಾಟಕವನ್ನು ಇವತ್ತು ಬೇರೆ ಬೇರೆ ರಾಜಕೀಯ ಪಾರ್ಟಿಗಳು ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ಸಿನ ನಾಯಕರು ರಾಹುಲ್ ಗಾಂಧಿ ಸೇರಿ ಚುನಾವಣೆ ಬಂದಾಗ ಮಂದಿರ ಸುತ್ತಾರೆ. ಆದರೆ ಇಂಥ ಸಂದರ್ಭದಲ್ಲಿ ರಾಮನ ಇಂಥ ಭವ್ಯವಾದ ದೇವಸ್ಥಾನ ಉದ್ಘಾಟನೆ ಸಂದರ್ಭದಲ್ಲಿ ಅದನ್ನು ತಿರಸ್ಕಾರ ಮಾಡೋದು ಮಾಡ್ತಾರೆ. ಇದನ್ನು ದೇಶದ ಜನ ಅರ್ಥ ಮಾಡ್ಕೊತಾ ಇದ್ದಾರೆ. ನಾನು ಏನೂ ಹೇಳಲ್ಲ. ಇವತ್ತು ಹಲವಾರು ಜನ ಕಾಂಗ್ರೆಸ್ಸಿಗರಿಗೆ, ಬೇರೆ ಬೇರೆ ಪಕ್ಷದವರಿಗೆ ರಾಮ ಮಂದಿರ ಉದ್ಘಾಟನೆಗೆ ಬರಬೇಕನ್ನುವಂಥ ಆಸೆ ಇದ್ದರೂ ಕೂಡ ರಾಜಕೀಯದ ಕಾರಣಕ್ಕಾಗಿ ನಾವೆಲ್ಲಿ INDA ದೂರ ಹೋಗ್ಬೋದು ಅನ್ನುವಂಥ ಕಾರಣಕ್ಕಾಗಿ ಇವತ್ತು ಅದರಿಂದ ದೂರ ಸರಿಯುವುದಾಗ್ತಾ ಇದೆ. ಇದು ಕೇವಲ ರಾಜಕೀಯ. ನನಗೆ ಅನಿಸುತ್ತೆ ಲೋಕಸಭೆ ಚುನಾವಣೆ ಆದ ಮೇಲೆ ಇವರೆಲ್ಲರೂ ಕೂಡ ರಾಮ ಮಂದಿರಕ್ಕೆ ಭೇಟಿ ಕೊಟ್ಟೇ ಕೊಡ್ತಾರೆ, ರಾಮನ ದರ್ಶನ ಮಾಡೇ ಮಾಡ್ತಾರೆ ಅನ್ನುವಂಥ.